ವರ್ಷದ ಯಾವ ರೂಪಾಯಿ ಕೊಡ್ಸಿರಿ ನೀವು ಕರ್ನಾಟಕದ ಯಾವ ಕೊಡ್ಸಕ್ ಚೋಣಪ್ಪ ಪೂಜಾರಿ ಸತ್ಯಪ್ಪಣ್ಣ ಮಲ್ಲಪ್ಪಣ್ಣ ನಿಂಗಪ್ಪಣ್ಣ ಮಂಜು ಪೂಜಾರಿ ಮರದಿ ನೀವೆಲ್ಲ ಒಕ್ಕಟ್ಟಾದ ಮುನ್ನೂರು ರೂಪಾಯಿ ಸಿಕ್ಕೈತಿ ಮುನ್ನೂರು ರೂಪಾಯಿ ಚೋಣಪ್ಪ ಜಮಾ ಆಗುದಿಲ್ಲ ಶಶಿಕಾಂತ್ ಗುರುದಿಗೆ ಜಮಾ ಅನ್ನ ಅನ್ನದಾತ್ರ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತೈತಿ ಕನ್ನಡ ನಾಡಿನ ಇತಿಹಾಸದ ನಂಜುಮುಂಡ ಸ್ವಾಮಿ ಅವರು ತತ್ವದಂಗ ಹೋರಾಟ ಮಾಡಿ ಒಂದ್ ಕತ್ಲಾಗ ಸಿದ್ದರಾಮಯ್ಯ ಸರ್ಕಾರ ಬೆಂಗಳೂರಿಗೆ ಬರೀ ಅವಮಾನ ಮಾಡ್ತೀವಿ ಅಂದ್ರ ಬೆಂಗಳೂರಿಗೆ ಹೋಗಲಿಲ್ಲ ಸಿದ್ದರಾಮಯ್ಯ ಸರ್ಕಾರ ಗುರ್ವಾಪುರ ತರ್ಸ್ತೀವಿ ಇದು ತಾಕತ್ತ ಹಸುವೆ ಹಾಕ್ಬಿಡ್ತೀವಿ ಪುಣ್ಯಾತ್ಮ ಬರೀ ಗುಲ್ವಾಪುರ ಬಂದು ಕುಂತ ಹೋಗಿರಲ್ಲ ಯಾಕೆ ಕಟ್ಟಿ ರಾಜ್ಯಕ್ಕೆ ಬೆಳಕಾಗಿದ್ವೋ ನಿಮ್ಮಂಗ ಕಟ್ಲಾಗಿ యాక్ మాట్తి నగ ని చుణాపు పుణ్యాత్మ చో కడ్ అంత కరీతనా హజీవినీ కడ్గా గుడ్డ తంద కడ్ కిమ్మత్ ఐతి గుల్ల కడ్ బా ఇవత్ గుర్గాపూర్ కర్నాటక ఫ్యాక్ట్రీ చూ అంద్ర చో బంద్రంకా చున్నాయి ಮೂವತ್ತೊಂದು ಜಿಲ್ಲಾಕ್ ಮುಖಂಡ ಅದನ ನಿನ್ನಂಗೆಲ್ಲ ಹೊಣ್ಯ ಬೀದರ್ ಮುಖಂಡ ಅಲ್ಲ ಹತ್ತು ಲಕ್ಷ ಮಂದಿರ ಕೋರ್ಸ ತಾಕತ್ತೈತ್ ಮೂರ್ ಸಾವಿರ ನಾಲ್ಕು ಸಾವಿರ ಟಿವಿ ಆಗಿ ಬಂದ ಯಾವ ಮುಖಂಡ ನನ್ ಬಾರಿ ಹೇಳಂಗಿಲ್ಲ ಮೂರ್ ಸಾವಿರ ಕೋಟಿ ಎಷ್ಟೋ ಕೋಟಿ ಹಂಗಾರ ಮಾಡಿ ಟಿವಿ ಆಗಿ ಬಂದಂತ ಪುಣ್ಯಾತ್ಮ ಹೆಚ್ಚಿನ ತಗೊಂಡ್ ತಿರುಗಿಡ್ತಾರ ತಾಕತ್ತ ಹಂಗೈತಂದ್ರ ಕೈ ಸ್ವಚ್ಛ ಯಾವ ಬಾರಿ ಮಾತಾಡಿದ್ರ ನನಗ ಮಾತಾಡಿದಂದ್ರ ಹ ಯು ಯಾವ್ದ ಕೇಳಿರ್ ಉತ್ತರ ಕೊಡ್ಬಾರ್ದ ತಿಳಿತ ವ್ಯಕ್ತಿ ಕಾಲ ಮೈತ್ ಕೊಟ್ಟ ಗೌರವ ಕೊಟ್ಟದು ಗೌರವಿಸುವ ಹಿರಿಯ ಮನುಷ್ಯರಂತ ಗೌರವ ಕೊಟ್ಟದು ನಮ್ಮವ್ರೂ ಇಡೀ ಮೂವತ್ತೊಂದ್ ಜನರ ಯಾವ ರೈತರು ಓಡಾಟ ಮಾಡಕೆಲ್ಲ ನಮ್ಮವ್ರು ನಮ್ ಸಂಘಟನೆ ಅವ್ರು ಅಭಿಮಾನಿತ್ ಮ್ಯಾಗ ಅವ್ರು ಬೇರೆ ಇವ್ರ ಬೇರೆ ಅವ್ರ ಸಂಘಟನೆ ಬೇರೆ ಜಾತಿ ಧರ್ಮ ಇದರ ತರಬೇಡಿ ಎಲ್ಲ ಒಕ್ಕಟ್ಟಾಗ್ಬೇಕು ಎಲ್ಲಾರು ಒಕ್ಕಟ್ಟಾಗ ಸರ್ಕಾರ ಬಾಕ್ಸಕ್ಸೇ ನಿಮಗ್ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟದೇ ನಿಮ್ಮ ಪಾದಕ್ಕೆ ಬಿದ್ದು ನಮ್ಮ ರೈಸ್ಥಾಂಗ್ರು ನಮ್ಮವರು ನಮ್ಮ ಏರಿಯಾದ್ರು ನಮ್ಮ ಜಿಲ್ಲಾದವರು ನಮ್ಮ ಉತ್ತರ ಕರ್ನಾಟಕದ ಹಿಂಗ ಅಭಿಮಾನ ಐತಿ ನಮಗ ಚೂರ್ಣಾತ್ಮಕ ಐತಿ ಅಂದ್ರೆ ಅವನಿಗೆ ಬಿಡೋದು ಕಡ್ಡಿ ಹಾಕ ತೋರಿಸ್ಬೇಕೈತಿ ಎತ್ರ ಏನು ನಮ್ ಬಂದು ಮಾತಾಡೋಣ ಯಾಕೆ ಸರ್ ಉತ್ತರ ಕೊಡ್ಬೇಕಾಗೈತಿ ನೀವ್ ಯಾದರೂ ಬೇಡ್ರಿ ಮೂವತ್ತೊಂದು ಜಿಲ್ಲಾ ನಾಯಕರಲ್ಲಿವ ಇಡೀ ದಕ್ಷಿಣ ಭಾರತದ ನಾಯಕರಾಗಿ ಸುಣ್ಣ ಪೂಜಾರಿ ಅಂದ್ರ ಯಾವುದೋ ಒಂದು ಕಡ್ನ ಈಗ ನೋಡ್ರಿ ಆನೆ ಹೋಗುವ ಗುಣಂಗ ನಾಯಿ ಬಗಡ್ತಲ್ರಿಪ್ಪ ಹುಲಿ ಅಂದ್ರೆ ಬಗಡ್ತೈತೆ ನಾಯಿ ಅಂದ್ರೆ ಆನೆ ನಾಯಿ ಬಗಳ ಮುಂದೆ ಮತ್ತ ಆನೆ ತಕ್ಕ ಆನಿಗೆ ಎರವಿ ತಕ್ಕ ತಿರುವ ಎಂತ ಇತಿಹಾಸಿ ಸಾವಿರದ ಒಂಬೈನೂರ ಎಂಬತ್ತರ ನಂಜುಂಡು ಸ್ವಾಮಿ ಐಎಸ್ ಅಧಿಕಾರಿಗಳನ್ನ ಎ ಎಸ್ ಅಧಿಕಾರಿಗಳನ್ನ ತಹಸೀಲ್ದಾರ್ ಎಂ ಎಲ್ ಎನ್ನ ಪಾತ ಪಾತ್ರ ಹೇಳ್ತಿದ್ರು ಗುರ್ಗಾಪುರದ ಹಿಡಿಯಲ್ಲಿ ರಾಜಕಾರಣ ಹೊರತುಪಡಿಸ್ ಧರ್ಮ ಹೊರತುಪಡಿಸ್ ಜಾತಿ ಹೊರತುಪಡಿಸ್ ಜಿಲ್ಲಾ ಹೊರತುಪಡಿಸ್ ಇಡೀ ಕನ್ನಡ ನಾಡಿನ ನಂಜುಂಡು ಅವರ ತತ್ವ ಸಿದ್ಧಾಂತ ಪ್ರಕಾರ ವೇದಿಕೆ ತಯಾರು ಮಾಡಿ ನೀವ್ ಯಾರು ಒಂದು ರೂಪಾಯಿ ಕಿಶಾಕ್ ತಗಿಲಾರ ಜನನ ಅನ್ನ ಹಾಕಿ ಹೋರಾಟ ಮಾಡಕ್ಕೆ ಚಳುವಳಿಗೆ ಸಪೋರ್ಟ್ ಕೊಟ್ಟು ಇದು ನಿಜವಾದ ತಾಕತ್ತ ಸ್ವಾಮಿ ಅವ್ರ ಮಗಳ ಶ್ರೀಮತಿ ಚುಕ್ಕಿ ತಾಯಿ ತಾಯಿಯವರು ಬಂದು ಏನ್ ಹೇಳಿದ್ರು ಗೊತ್ತ ಚೋಣಪ್ಪ ನಮ್ಮ ಇದ್ದಾಗ ನನಗೆ ವಿರೋಧ ಮಾಡೀನಿ ಅದರ ನಿಜವಾದ ಸ್ವಾಮಿ ಅವರ ಜೀವನ ಕೊಡಿಸಿದ ಏನಂತ ನಮಸ್ಕಾರ ಮಾಡಿದ ತಾಯಿ ಏನೇ ಧರ್ಮ ಧರ್ಮದಿಂದ ನಿಮ್ಮ ಪಾದಕ್ ಶರ್ಮ ಧರ್ಮ ಬಿಟ್ಟರೆ ಧರ್ಮಗಳಿಗೆ ಆದ್ರೆ ನಾವು ಹೊರಗ್ ಬರೋರನ್ನ ಎದ್ರ ಹಾಕೊಳ್ಳೋರನ್ನ ಯಾರಿ ಅದ್ರಂಗಿಲ್ಲ ಮತ್ತ ಎಲ್ಲ ಆಫೀಸ್ ನೋಯ್ಕೊತ ಮೀಟಿಂಗ್ ಮಾಡಿ ಪೆಟ್ರ ಒಳಗೆ ಹೋಗಿ ಮಾತುಕತೆ ಎಲ್ಲ ನಮಗುದ ನಿನ್ನ ಹೋಗಾರ ಪೆಟ್ಟ ಮದಪ್ಪನ ಅಂಗಡಿ ಸೃಶ್ಯಲ್ ಅಂಗಡಿ ಇವ್ರು ಹೋಗಿದ್ರೆ ಮುಖಂಡರು ನಿಂಗಪ್ಪನ ಹೋಗಿದ್ ಏನ್ ಹೇಳಿ ಗೊತ್ತ ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ತು ಬೋರ್ಡ್ ಹಾಕಿದ್ವು ನಿಂಗ ಮಲಪ್ಪನಂದ ಮೊದಲು ಕೇಳೋದ್ ಮುಂಜಾನೆ ಆರು ಗಂಟೆ ಮಟ್ಟ ಟೈಮ್ ಕೊಡ್ತೇವೆ ಮೂರ್ ಸಾವಿರದ ಮುನ್ನೂರು ಹಾಕಿ ಫ್ಯಾಕ್ಟ್ರಿ ಬಂದ್ ಅಂತ ಹೇಳಿ ತಾಕತ್ ರೈತ ಐತಿ ಎಲ್ಲಿ ನಮ್ದು ಕಾಗವಾಡ ತಾಲೂಕು ಅತನಿ ತಾಲೂಕ್ ರಾಯ್ಬಾಗ್ ಗೋಕಾಕ್ ಮೂಡಲಿಗೆ ಎಲ್ಲಿ ಬೀದರ ಎಲ್ಲಿ ಚಾಮರಾಜನಗರ ಮತ್ತೊಂದು ಮತ್ತೊಂದು ತಾಲೂಕಿನ ಪರಿಚಯದ ಮುಖಂಡ್ ಚುನಾವಣಾ ಬಗ್ಗೆ ಮಾತಾಡತೇವ ಮತ್ತೊಂದು ತಾಲೂಕಿಗೆ ಗೊತ್ತಿಲ್ಲ ಅತನಿ ರಾಯಬಾಗ್ ತಾಲೂಕಿನ ತಂಬಳಿ ಪರಿಚಯದ ಇಲ್ಲ ಮಧ್ಯಾಹ್ನ ಹೆಂಗ ಮುಖಂಡ ರಾಜ್ಯ ಮುಖಂಡ ತಿರ್ನು ಯಾತ್ರ ಸರ್ ಮಾತಾಡುವಾಗ ಯಾರ ಬಗ್ಗೆನು ಮಾತಾಡುವಾಗ ಯತ್ ನಾವು ಮಾತಾಡಿದ್ವರು ಮಾತಾಡ ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ನಮಗೂ ನಾ ಮಾತಾಡಿದಲ್ಲ ಮತ್ತಿದ ಮೂರ್ ಸಾವಿರ ಕೋಟಿ ರೂಪಾಯಿ ಹವರಣ ಮಾಡ್ಯಾನಂತೇಳಿ ಅಂತ ಟಿವಿಯಾಗ ಬಂದಿತ್ತು ಒಬ್ಬ ಯಾವ ರೈತ ಮುಖಂಡದನೋ ಅವ್ರು ಕರ್ಕೊಂಡು ವೇದಿಕೆಯಿಂದ ಗೊತ್ತು ಸಭಾ ಮಾಡ್ತಿರೋ ನಿಮ್ದು ಎಂತ ವೇದಿಕೆ ಧರ್ಮದೇ ಬದುಕ್ರಿ ಶಿವಾನಂದ ಪಾಟೀಲ್ ಬಂದ್ರು ಎಚ್ ಕೆ ಪಾಟೀಲ್ ಬಂದ್ರೆ ಎರಡು ದಿನ ಆದ್ರೆ ಇನ್ನೆರಡು ದಿನ ಆದ್ರೆ ಅಡ್ವೊಕೇಟ್ ಗುರ್ಲಾಪುರದಾಗ ಕೊಟ್ಟಿದ್ರೆ ಸಿದ್ದರಾಮಯ್ಯ ಬರ್ತಿದ್ರು ಅದ ತಾಕತ್ತು ನಮ್ದು ಏನಾಯ್ತು ಅನ್ನೋದು ಇನ್ನು ತೋರಿಸ್ತು ಕರ್ನಾಟಕದ ಏನು ತೋರಿಸ್ತು ಅಧಿವೇಶನದಾಗ ತೋರಿಸ್ತೀವಿ ಪಾದಯಾತ್ರ ಐತೆ ಅಧಿವೇಶನದಾಗ ಹತ್ತು ಸಾವಿರ ಮಂದಿ ಹೋಗ್ತೀವಿ ಪಾದಯಾತ್ರದಾಗ ವಿಧಾನಸೌಧ ಗೋಪುರದ ಎಲ್ಲಾ ಮುಖಂಡದಿಂದ ನಿಮ್ಮೆಲ್ಲರ ನೇತೃತ್ವದ ಹತ್ತು ಲಕ್ಷ ಮಂದಿ ಕೊಡ್ತೀವಿ ಈ ಎರಡು ಕಂಡಿತಾಕತ್ತೇನೈತೆ ಅಂತೇಳಿ ಡಿಸೆಂಬರ್ ಹದಿನೇಶನ್ ಸೋಂಕು ಕರೆಂಟ್ ಬಂತು ದಾಳಂಬರಿ ಬಂತು ಗೋದಿ ಬಂತು ತೊಗರಿ ಬಂತ ಜಾಳವಂತ ತೆಂಗು ಬಂತ ಬತ್ ಕರ್ನಾಟಕದಾಗಿ ಯಾವ ಸಮಸ್ಯೆ ಐತೆ ಎಲ್ಲಾ ಜಿಲ್ಲಾದ ಬಗ್ಗೆ ಮಾತಾಡ್ತೀವಿ ನೀರಾವರಿ ಬಗ್ಗೆ ಮಾತಾಡ್ತೀವಿ ಕರೆಂಟ್ ಬಗ್ಗೆ ಮಾತಾಡ್ತೀವಿ ಕಾರ್ಮಿಕರ ಬಗ್ಗೆ ಮಾತಾಡ್ತೀವಿ ದಲಿತರ ಬಗ್ಗೆ ಮಾತಾಡ್ತೀವಿ ಬಿದ್ದಂತವ್ರ ಬಗ್ಗೆ ಮಾತಾಡ್ತೀವಿ ಬಿದ್ದಂತವ್ರ ಎತ್ತು ಸಂಘಟನೆ ಆದರೆ ಹತ್ರ ಪೂಜಾರಿ ಇದೆ ಪೂಜಾರಿದೆ ಅದಕ್ಕ ಸಂಘಟನೆ ಅನ್ನೋದು ಬಹಳ ಗಟ್ಟಿ ಆಗ್ಯದ ಬಡ್ಡಿ ಕಿಚ್ಚಾದ್ರೆ ಒಂದ್ ಯಾರು ಕೂಡ ನೀರು ಹಾಕತ್ತೆಲ್ಲಿಗೆ ತಂಪಕ್ಕೆ ನನಗೆ ನಿನ್ನೆ ಅವ್ರು ಮಾತಾಡಬೇಡ್ರಿ ಗುರುಗಳು ಮಾತಾಡ್ಬೇಕು ಇಲ್ಲ ಕೂತು ನಿಲ್ಲಪ್ಪ ಮಲ್ಲಪ್ಪನ ಗುರುಗಳ ಗಪ್ಪ ಅವ್ರ ಬಗ್ಗೆ ಮಾತಾಡ್ಬೇಡ್ದು ಇವ್ರಿಗೆ ಗಪ್ಪಿ ಮಾತಾಡಬಾರ್ದು ಮತ್ತ ಬಗರ ಕತ್ತ ಕಲ್ಲೋಗಿರ್ಲಿಲ್ಲ ನಾವು ಕ್ರಾಸ್ ಮಾಡ್ತಾವಿಲ್ಪ ದಾರಿಯಲ್ಲಿ ಹೋಗೋದು ಮತ್ತ ಬಗರ ಕತ್ತೋರು ಏನ್ ಮಾಡುದು ಮತ್ತ ಹಂಗ ಮಾಡಬಾರ ಧರ್ಮಲಿ ಇಲ್ರಿ ನೀವು ನಮ್ಮೂರ್ರ ಕರ್ನಾಟಕದವ್ರು ಹಸಿರು ಟಾವಲ್ ಹಾಕಿದವ್ ಎಲ್ಲಾರು ನಮ್ಮವ್ರು ಕಪಾ ಬಿಡ ನಮ್ಮ ಗೋಧಿ ಬಿಡ ನಮ್ಮವ ಭೂಮಿಯ ಬಿಡೋ ನಮವ ದಾರಿಯ ತಿರುಗಾಡೋನು ನಮ್ಮ ನಮ್ಗೆ ಯಾರ ಬಗ್ಗೆನೂ ದೃಶ್ಯ ಇನ್ನ ನಮ್ ಬಗ್ಗೆ ಬೆಳೆಯಾಕತ್ತೆ ಅಂದ್ರೆ ಟೀಕಾ ಮಾರಾಕತೆ ರಾಜ್ಯಾತ್ಮ ಹೆಂಗೇಳ ನಾವ್ ಮಾಡಿದ ತಪ್ಪ ಪಾಪ ಕರ್ಮಗಳನ್ನ ತಳಿತರ್ನೋ ನಮ್ ಬಗ್ಗೆ ಮಾತಾಡಿ ಅಂದ್ರ ನಮ್ ಪಾಪ ಕೈಯಕತ್ತಿಂದು ತಿಳ್ಕೋತೀವಿ ಇನ್ನರೇ ಬದಲಾಗ್ರಿ ಬಹಳ ಮುಖಂಡರದ್ರಿ ದೊಡ್ಡವ್ರದಿರಿ ನಾನು ಚುನಪ್ಪಾ ಎರಡತ್ಪ ಸಣ್ಣವ್ರದೇವಿ ನೀವೆಲ್ಲ ರಾಷ್ಟ್ರೀಯ ಮುಖಂಡರದಿರಿ ನಿಮ್ ಪಾದಕ್ ಬಿದ್ಬಿಡ್ಕೊಂತೀವ ಸ್ವಾಮಿ ಹೆಂಗ ಬದುಕ ನಂಗ್ ಬದುಕ್ರಿ ನಂಜು ನಿಮಿಷ ಹೆಂಗ ಬದಕೋಗ ಬದುಕ್ರಿ ಗುರ್ಲಾ ಕಿಡೀಲ್ ಅಂದ್ರ ಅಂದ್ರೆ ಗುರ್ಲಾಪುರ್ ಬರ್ರಿ ಬದುಕೋದು ಹೆಂಗ್ ಅಂತ ನಾವು ಪಾಠ ಹೇಳಿದ್ವಿ ನಾವೇನ್ ಕತ್ತಿರ್ ಸುತ್ತ ಇಂತ ಮುಖಂಡರ ಕೈಯಾಗಿ ಹೋರಾಟ ಮಾಡಿ ರಾಮೂರು ತಾಲೂಕ ಧಾರವಾಡ ಹಾವೇರಿ ದಾವಣಗೆರೆ ತುಮಕೂರ ಚಿಕ್ಕಬಳ್ಳಾಪುರ ಯಾದಗಿರಿ ಗುಲ್ಬರ್ಗ ಶಾಪುರ ಎಲ್ಲಾ ರೈತ ಮುಖಂಡರು ಹಿರಿಯ ಕೈಯಾಗ ಪಡೆಗಿ ಪಡೆಗೆ ಪಡೆಗಿ ಅಭ್ಯಾಸ ಮಾಡಿ ಮಾಡಿ ಹೋರಾಟ ಮಾಡಿ ಮಾಡಿ ಗಟ್ಟಿಯಾಗೈತೆ ಗಟ್ಟಿ ಆದದಕ್ಕ ಇವತ್ತು ಚುಣಾಪ ಜೊತೆ ಕೂಡಿ ಹೆಂಗ ಹೋರಾಟ ಮಾಡಾಕತ್ತೈತಿ ಮಾಡಿ ನೀವ್ ಇನ್ನೊಂದ್ ನೂರ್ ಬರ್ಸಿರಿ ಅಂದ್ರ ನಾನು ಚುನಾಪ ನಿನ್ ಮಲಪ್ಪನ ಎಲ್ಲಾ ಕೊಡೋದ್ ಚಲೋ ಮಾಲಿ ಹಾಕ್ತು ರಾಜ್ಯಕ್ಕೆ ಮತ್ ಹೆಚ್ಚತ್ತಲ್ಲ ಇಲ್ಲ ನೀವ್ ಯಾರು ಹೋರಾಟ ಮಾಡಿ ಇನ್ನೊಂದ್ ನೂರ್ ಕೊಡ್ಸಿಲ್ಲ ಅಲ್ಲ ಮತ್ತ್ ರೈತರು ಹೆಚ್ಚು ಇನ್ನೊಂದ್ ನೂರು ರೂಪಾಯಿ ತಗೊಂತಾರ ಈಗ ನಾಕ್ನೂರ ಹತ್ರ ಮತ್ತ್ ಮುಂದ್ ನಮಗ್ ಕಡಿಮೆ ಆಗ್ತದೆ ಮತ್ ಕೊಡ್ಸಾಕ ಈಗ ಮುನ್ನೂರು ಕುಳಿಸಿದಿವೆ ನೀವ್ ಇನ್ನೊಂದ್ ನೂರ್ ಕುಡಿಸಿದ್ರಿ ಅಂದ್ರೆ ನಾಕ್ನೂರ ಹತ್ತು ಮುಂದಿನ ಡಿಸೆಂಬರ್ ಇನ್ನೊಂದ್ ಕೂಡ ಆದ್ರೆ ಮತ್ ಕಡಿಮೆ ಆಗ್ತದೆ ನೀನ್ ಹೆಚ್ಚು ಕೊಡಿಸ್ತೀವಿ ಪ್ರಯತ್ನ ಮಾಡ್ರಿ ನಿಮ್ಮದ್ ನೀವು ದುಡೀರಿ ನಮ್ಮದ್ ನಾವು ದುಡಿತೀವಿ ಹಸುವೆ ಪಡಬೇಡ್ರಿ ಎಲ್ಲರೂ ಒಂದೇ ರೀತಿ ಟವಲ್ ಹಾಕಿದ್ರೆ ಎಲ್ಲಿ ಪಡಗಲ್ಪೂರ್ ಕೆ ಕೆಟಿ ಗಂಗಾಧರ ಚಿಕ್ಕ ಸ್ವಾಮಿ ಕುರ್ವರ್ ಶಾಂತಕುಮಾರ ದರ್ಶನ್ ಪುಟ್ಟನಯ್ಯ ರವಿ ಕಿರಣತ್ ಮಂಡ್ಯದವರು ಎಲ್ಲೆಲ್ಲಿಂದ್ರಿ ಚಾಮರಾಜನಗರ ಬೀದಾರದಿಂದ ತುಮಕೂರು ಎಲ್ಲಾ ಕಡೆಯಿಂದ ಬಂದ ರಾಜೀವ್ ಶೆಟ್ಟಿ ಮಹಾರಾಷ್ಟ್ರದವರು

ಹತ್ತು ವರ್ಷ ಬಿಂದ ಕೊಡಿಸಲಾರ್ದು ಗುರ್ಲಾಪುರ ವೇದಿಕೆ ಕುಡಿಸೈತಿ ಇದನ್ನ ಮಾಡಬಾರ್ದೀ ನೀವು ಹೇಳಿ ಅದು ತಿಂದ್ಕೋತಿ ನಾವು ಮುಂದಿನ ಸಾರಿ ಹೆಂಗ್ ಮಾಡ್ಬೇಕಂತ ವಿಚಾರ ಮಾಡ್ತೀವಿ ಮತ್ತೆ ಅದಕ್ಕ ನಮ್ಮ ನಮ್ಗೆ ಎರಡು ಸಹ ವಯಸ್ಸು ಗಡಿಗೆ ಸುಟ್ಟಿಲ್ಲ ಸತ್ಯ ಪುನಃ ಗಡಿಗೆ ಏನೋ ನಮ್ಗೆ ಸುಟ್ಟಿಲ್ಲ ಸುಟ್ಟು ಕೂಡ ಗಟ್ಟ ಆಗ್ತಾವ ಶರೀರದ ಗಡಿಗೆ ಒಳಗ ತೊಳದ್ರ ಸ್ವಚ್ಛ ಆಕೈತೆ ಮ್ಯಾಲ ತೊಳದ್ರ ಸ್ವಚ್ಛ ಆಗ ವಾಸನ ಗೈಡ್ ಅದಕ್ಕ ಒಳಗ ಹೊರಗ ಸ್ವಚ್ಛ ತೊಳಕೋರಿ